ಶಿವರಾತ್ರಿ ಹಬ್ಬಕ್ಕೆ ಮಾಡೋ ಅಂತ ಅಕ್ಕಿ ತಂಬಿಟ್ಟಿನ recipe ಜೊತೆ ಬಂದಿದ್ದೀನಿ ಇವತ್ತು.
ಎಲ್ರಿಗೂ ನಮಸ್ಕಾರ. Welcome back to Gani's Kitchen.
ಮೊದಲಿಗೆ ನಾನಿಲ್ಲಿ 1 ಕಪ್ ಅಕ್ಕಿನ ತಗೊಂಡಿದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಇದರ ಬಣ್ಣ ಚೇಂಜ್ ಆಗೋ ತನಕ ಹುರ್ಕೋಬೇಕು ಮತ್ತು ಅದರ ಘಮ ಬರೋ ತನಕ. ನೀವಿಲ್ಲಿ ನೋಡ್ಬೋದು ಅದರ ಬಣ್ಣ ಕೂಡ ಚೇಂಜ್ ಆಗಿದೆ. ಈ ಕಲರ್ ಬರೋ ತನಕ ಹುರ್ಕೊಂಡು ತೆಗೆದಿಟ್ಕೊತಾ ಇದ್ದೀನಿ. ಈಗ ಇಲ್ಲಿ ಕಾಲು ಬಟ್ಲಷ್ಟು ಕಡಲೆಕಾಯಿ ಬೀಜನ ಹುರ್ಕೋತಾ ಇದ್ದೀನಿ. ಇದನ್ನು ಕೂಡ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಬಣ್ಣ ಬದಲಾಗೋವರೆಗೂ ರೋಸ್ಟ್ ಮಾಡ್ಕೋಬೇಕು. ಇದಾದಮೇಲೆ ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿನ ಹುರ್ಕೊತಿದ್ದೀನಿ. ಇದನ್ನು ತುಂಬ ಹುರ್ಕೊಳ್ಳೋದು ಬೇಡ, ಇದನ್ನು ಹಸಿದು ಹಾಗೆ ಕೂಡ ಯೂಸ್ ಮಾಡ್ಬೋದು, ಬಟ್ ಹುರ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿರತ್ತೆ. ಹಾಗಾಗಿ 1 ಸ್ಪೂನ್ ಬಿಳಿ ಎಳ್ಳು ಮತ್ತು 1 ಸ್ಪೂನ್ ಕಪ್ಪೆಳ್ಳು ಎರಡನ್ನೂ ಯೂಸ್ ಮಾಡ್ಕೊತಿದ್ದೀನಿ. ಇದು ಕೂಡ ಬಣ್ಣ ಚೇಂಜ್ ಆಗಬೇಕು ಮತ್ತು ಇದು ಸಿಡಿಯೋದಕ್ಕೆ ಸ್ಟಾರ್ಟ್ ಆಗತ್ತೆ, ಅಲ್ಲಿ ತನಕ ಹುರ್ಕೋಬೇಕು. ಈಗ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಈ ಕಡಲೆನ ಹಾಕೊಂಡಿದ್ದೀನಿ. ಆ ಪಾತ್ರೆ ಬಿಸಿನಲ್ಲೇ ಇದು ಬೆಚ್ಚಗಾಗತ್ತೆ, ಅಷ್ಟು ಸಾಕು. ಈಗ ಹುರಿದಿರೋ ಅಂಥ ಅಕ್ಕಿನ ನಾನು ಮಿಕ್ಸರ್ ಜಾರಿಗೆ ಹಾಕೋತಿದ್ದೀನಿ. ಇದ್ರ ಜೊತೆ ಕಡಲೆ, ಸ್ವಲ್ಪ ಕಡಲೆನ ನಾನು ಹಾಗೆ ತೆಗೆದಿಟ್ಕೊತಿದ್ದೀನಿ. ಇವೆರಡನ್ನು ರುಬ್ಕೋಬೇಕು. ಇದು ಸ್ವಲ್ಪ ತರಿ ತರಿಯಾಗಿದ್ರೆ ಚೆನ್ನಾಗಿರತ್ತೆ. ಮತ್ತಿಲ್ಲಿ ನಾನು ಹುರಿದಿರೋ ಅಂಥ ಕಡಲೆ ಬೀಜದ ಸಿಪ್ಪೆ ತೆಗೆದು ಒಂದು ಸ್ವಲ್ಪ ತೆಗೆದಿಟ್ಕೊಂಡು ಉಳ್ಕಿದ್ದನ್ನು ನಾನು ರುಬ್ಬೋದಿಕ್ಕೆ ಹಾಕೋತಿದ್ದೀನಿ. ಇದಾಗಿದೆ. ಇವಾಗ ನಾನಿಲ್ಲಿ ಮತ್ತೊಂದು ಕಡೆ 1 ಕಪ್ ಬೆಲ್ಲನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 1/4 ಕಪ್ಪಷ್ಟು ನೀರು ಹಾಕ್ಕೊಂಡು ಇದನ್ನು ಕರಗಿಸ್ಕೋತಿದ್ದೀನಿ. ಈ ತಂಬಿಟ್ಟಿಗೂ ಕೂಡ ಬೆಲ್ಲ ಪಾಕ ಮಾಡುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ನೀರಲ್ಲಿ ಆ ಬೆಲ್ಲ ಕರಗಿದ್ರೆ ಸಾಕು. ಇದು ಇವಾಗ ಆಗಿದೆ. ಇದನ್ನು ಸೋಸ್ಕೊಂಡು ತೆಗೆದಿಟ್ಕೊಳ್ಳೋಣ. ಈಗ ನಾನಿಲ್ಲಿ ಒಂದು ಬೌಲ್ಗೆ ರುಬ್ಬಿರೋ ಅಂಥ ಅಕ್ಕಿ ಮತ್ತು ಕಡಲೆ ಹಿಟ್ಟು, ಇದ್ರ ಜೊತೆಗೆ ರುಬ್ಕೊಂಡಿರೋ ಅಂಥ ಕಡಲೆ ಬೀಜದ ಪುಡಿ, ಉಳಿದಿರೋ ಅಂಥ ಕಡಲೆಕಾಯಿ ಬೀಜ, ಕಡಲೆ, ಎಳ್ಳು, ಒಣಕೊಬ್ಬರಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ನೀವಿಲ್ಲಿ ಅಕ್ಕಿ ಹಿಟ್ಟನ್ನು ಜರಡಿ ಹಿಡಿದು ಕೂಡ ಯೂಸ್ ಮಾಡ್ಬೋದು, ಬಟ್ ಹೀಗೆ ಯೂಸ್ ಮಾಡಿದ್ರೆ ತರಿ ತರಿಯಾಗಿ ಚೆನ್ನಾಗಿರತ್ತೆ. ಹಾಗಾಗಿ ನಾನು ಜರಡಿ ಹಿಡ್ದಿಲ್ಲ. ಈಗ ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊಂಡು ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಇಲ್ಲಿ ಆ ಬೆಲ್ಲದ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ಬೆಲ್ಲದ ನೀರು ಬಿಸಿ ಇರತ್ತೆ, ಹಾಗಾಗಿ ಸ್ಪೂನಲ್ಲಿ ಕಲಸಿ ಫಸ್ಟು. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಕೈಯಲ್ಲಿ ನೀಟಾಗಿ ಕಲಿಸ್ಬೋದು. ನೋಡಿ, ಈ ಹದಕ್ಕೆ ಬಂದಮೇಲೆ ಉಂಡೆಗಳನ್ನ ಕಟ್ಕೊಂಡ್ರೆ thambittu ರೆಡಿ ಆಗತ್ತೆ. ನೋಡಿ, ರೆಡಿಯಾಗೋಯ್ತು akki thambittu. ತುಂಬ ಸುಲಭವಾಗಿ ಮಾಡ್ಬೋದು. ಫಸ್ಟ್ ಟೈಮ್ ಮಾಡ್ತಿರೋರು ಕೂಡ ಈಸಿಯಾಗಿ ಮಾಡ್ಕೋಬೋದಾದಂಥ ರೆಸಿಪಿ ಇದು. ಈ ಹಬ್ಬಕ್ಕೆ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಮತ್ತಷ್ಟು ವೀಡಿಯೋಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.